ನಮಸ್ಕಾರ ಪ್ರಿಯ ವೀಕ್ಷಕರೇ, ವಿಶ್ವಬಂಧು ಟಿವಿಗೆ ಸ್ವಾಗತ. ಜಮಖಂಡಿ ನಗರದಲ್ಲಿ ಎಸ್ ಎಮ್ ಸುದ್ದಿ ಮಿತ್ರ ಚಾನೆಲ್ ಉದ್ಘಾಟನಾ ಸಮಾರಂಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ನಂದಿಕೇಶ್ವರ ದೇವಸ್ಥಾನದಲ್ಲಿ ಸಂಪಾದಕರಾದ ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ಎಂ ಸುದ್ದಿ ಮಿತ್ರ ಚಾನೆಲ್ ಉದ್ಘಾಟನಾ ಸಮಾರಂಭವು ದಿನಾಂಕ ಹದಿನಾಲ್ಕು ಸೊನ್ನೆ ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಿತು. ಸಾನ್ನಿಧ್ಯ ಶ್ರೀ ಶ್ರೀ ಶಿವಲಿಂಗ ಪಂಡಿತರಾಧ್ಯ ಮಹಾಸ್ವಾಮಿಗಳು, ಮುತ್ತಿನ ಕಂತಿಮಠ, ಜಮಖಂಡಿ, ಶ್ರೀ ಆನಂದದೇವರು ಓಲೆಮಠ, ಜಮಖಂಡಿ. ತೇರದಾಳ್ ಮತಕ್ಷೇತ್ರದ ಶಾಸಕರಾದ ಸಿದ್ದು ಸವದಿ, ಮಾಜಿ ಶಾಸಕರಾದ ಶ್ರೀಕಾಂತ್ ಕುಲಕರ್ಣಿ, ಜಮಖಂಡಿ ತೆಹಶೀಲ್ದಾರ್ ಅನಿಲ್ ಬಡಿಗೇರ್, ಸಂಗಪ್ಪ ಹಲ್ದಿ, ಆಮ್ ಆದ್ಮಿ ಪಕ್ಷದ ಅರ್ಜುನ್ ಹಲಗಿಗೌಡರ್, ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಸಿದ್ದನಗೌಡ ಪಾಟೀಲ್, ಪರ್ವ ನ್ಯೂಸ್ ಸಂಪಾದಕರಾದ ಪ್ರದೀಪ್ ಹಿರೇಮಠ್ ಅವರು ಪ್ರಾಸ್ತಾವಿಕ ನುಡಿ ಮಾತನಾಡಿದರು. ಕಾಶಿನಾಥ್ ಹೊಸಮನಿ ನಿರೂಪಣೆ ಮಾಡಿದರು. ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಜಿಲ್ಲಾಧ್ಯಕ್ಷರಾದ ಸುಮಿತ್ರಾ ಗುಳಬಾಳ, ರತ್ನಾ ಸೇಠ್, ಪಿಬಿ ಹೈಸ್ಕೂಲಿನ ಎಸ್ಡಿಎಂಸಿ ಸದಸ್ಯರು ಪುಷ್ಪಾ ಕರಣಿ, ಕಾಂಗ್ರೆಸ್ ಮುಖಂಡರು ಗಣೇಶ್ ಸಿರಗನ್ನವರ, ಬಿಜೆಪಿ ಮುಖಂಡರು ಕಾಶಿನಾಥ್ ಚನ್ನವೀರ್, ಬಿಜೆಪಿ ಮುಖಂಡರು ಸುರೇಶ್ ಚಗಣ್ಣವರ್, ಬಸಪ್ಪ ಕಾಗವಾಡ, ಪ್ರಭುಲಿಂಗೇಶ್ವರ ಕಾಂಟ್ರಾಕ್ಟರ್ ಸಿದ್ದಾಪುರ, ರಂಜಾನ್ ನದಾಫ್, ಹಾಸ್ಟೆಲ್ ವಾರ್ಡನ್ ನೀಲಗುಂದ ಹನುಮಂತ್ ಬಟಿಕುರ್ಕಿ, ಪಶು ವೈದ್ಯರು ಲಕ್ಷ್ಮಣ್ ನಿಂಗನಗೌಡ, ದುಂಡಯ್ಯ ಹಿರೇಮಠ, ಶಿಕ್ಷಕರು ಕುಶಪ್ಪ ಮರನೂರ್, ಶರಣು ಮೂಲಂಗಿ, ಸಮಾಜ ಸೇವಕರು ಶ್ರೀಶೈಲ್ ಗಣಾಚಾರಿ, ಕೂಡಲ ಸಂಗಮ ಎಚ್ವೈ ಝರಾಳೆ, ಶಶಿಕಾಂತ್ ತೇರದಾಳ್, ಜಿಲ್ಲಾಧ್ಯಕ್ಷರು ಪ್ರೆಸ್ ಕ್ಲಬ್, ರವಿ ದೊಡ್ಡಮನಿ, ಕಾಣಿಪ ರಕ್ಷಣಾ ಸಂಘ ರಾಜ್ಯಾಧ್ಯಕ್ಷರು, ಲಕ್ಷ್ಮಣ್ ಕಾಂಬಳೆ, ಕಾಣಿಪ ರಕ್ಷಣಾ ಸಂಘ ತಾಲೂಕಾ ಅಧ್ಯಕ್ಷರು, ಯಶವಂತ್ ಕಲುತಿ, ಕಾಲಿಪ ಧ್ವನಿ ಅಧ್ಯಕ್ಷರು ಜಮಖಂಡಿ. ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು, ಎಲ್ಲ ರಾಜಕೀಯ ಮುಖಂಡರು ಭಾಗವಹಿಸಿದ್ದರು. ವರದಿ ಲಕ್ಷ್ಮಣ್ ಕಾಂಬ್ಳೆ, Vishva Bandhu TV, ಜಮಖಂಡಿ.
ನಿಮ್ಮಿಂದ ಆಮಂತ್ರಣ ಹೋಗಿದೆಯಲ್ಲೋ ಅನ್ನೋದು ಗೊತ್ತಿಲ್ಲ. ನಮ್ಮ ಮೀಡಿಯಾ ಏನು ರೈಟಿಂಗ್ ಮೀಡಿಯಾ ಇದೆ, ಪ್ರಿಂಟ್ ಮೀಡಿಯಾ, ಪ್ರಿಂಟ್ ಮೀಡಿಯಾದಲ್ಲೇ ಎರಡು ಗುಂಪು ಅದಾವ. ಈ ನನಗನ್ನಿಸ್ತ ಈ ಗುಂಪುಗಾರಿಕೆ ಹೋಗಿ ಸಣ್ಣ ಪುಟ್ಟ ಏನಾದ್ರು ಮತಭೇದ ವ್ಯತ್ಯಾಸ ಇದ್ರೆ, ಒಂದಾಗಿ ನಾವು ಸಮಾಜ ಸೇವೆ ಮಾಡುವಂಥ ಉದ್ದೇಶ ಇಟ್ಕೊಂಡು ಸಮಾಜಕ್ಕೆ ಒಳ್ಳೇದು ಮಾಡಬೇಕನ್ನೋಂಥ ಜವಾಬ್ದಾರಿ ಹೊತ್ತು ಮಾಧ್ಯಮದಲ್ಲಿ ನಾವು ಇದ್ದೀವಿ ಅಂತಂದ್ರೆ, ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ನಾವೆಲ್ಲ ಒಂದಾಗಬೇಕು ಅಂತೇಳಿ ನನಗನ್ನಿಸ್ತದೆ. ಬಹುಶಃ ಇಂಥ ಒಂದು ಕಾರ್ಯಕ್ರಮ ಇದು ವಿಶಿಷ್ಟ ಮಿತ್ರ.
ಈ ಒಂದು ಚಾನಲದ ಉದ್ಘಾಟನೆ ಶ್ರೀಕಾಂತ್ ಅವರ, ಈ ಶ್ರೀಕಾಂತ್ ಮಾತಾಡಾಗ ಆ ಶ್ರೀಕಾಂತ್ ಕುಂಡ್ರಬೇಕು. ಮುತ್ತಿನಕಂತಿ ಮಠ ಹಿರೇಮಠ ಇವರ ಪಾದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಇದೀಗ ಇಲ್ಲಿ ಸಾನ್ನಿಧ್ಯ ವಹಿಸಿ ಮುಖ್ಯ ಅತಿಥಿಗಳೇ, ಪ್ರಮುಖರೇ, ಈ ಸುದ್ದಿ ಮಾಧ್ಯಮದ ಯಾವತ್ತು ಮಿತ್ರರೇ, ಈ ಕಾರ್ಯಕ್ರಮದಲ್ಲಿ ಶ್ರೀಕಾಂತ್ ಮಠಪತಿಯವರ ಚಾನೆಲ್ನಿಂದ ಸನ್ಮಾನಿತರಾದಂಥ ಎಲ್ಲ ಸಾಧಕ ಬಂಧುಗಳೇ, ಉಳಿದಂಥ ಎಲ್ಲ ಮಿತ್ರರೇ, ದಯವಿಟ್ಟು ಸ್ವಲ್ಪ ಕೂತ್ಕೊಂಡು ಅನುಕೂಲ ಆಗ್ತದೆ. ಎರಡು ನಿಮಿಷ ಮಾತಾಡ್ತೀನಿ, ಜಾಸ್ತಿ ಇಲ್ಲ.
ಕನ್ನಡ ಕುಲ, ನನ್ನ ಯಾಗ ಸೇವಾಯಾಗ, ನನ್ನ ಪಕ್ಷ ಭಕ್ತಿ ಪಕ್ಷ, ನನ್ನ ಸೂತ್ರ ಸಮನ್ವಯ ಸೂತ್ರ, ನನ್ನ ಜೈಕಾರ ಮಾನವೀಯತೆ ಜೈಕಾರ, ನನ್ನ ಈಶ್ವರ ಶ್ರೀ ಗುರು ಬಸವೇಶ್ವರ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ, ಎನ್ನ ಆರಾಧ್ಯ ದೈವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ, ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ನೂತನವಾಗಿ ನಮ್ಮ ಜಮಖಂಡಿಯಲ್ಲಿ ಅಂದ್ರೆ ಎಲ್ಲ ಪತ್ರಿಕಾ ಮಾಧ್ಯಮದವರು ಅಂತ ತಿಳ್ಕೊಂಡ ಬಹಳ ಅಭಿಮಾನದಿಂದ ನಾನು ಹೇಳಕ್ ಇಚ್ಛಾ ಪಡ್ತೇನೆ. ಬರೀ ಒಂದೂವರೆ ವರ್ಷ ಆತ್ ನಾ ಬಂದು, ಬಹಳ ಏನಾಯ್ತು ಇಪ್ಪತ್ತು ವರ್ಷ ಆಗಿಲ್ಲ. ನಾ ಒಂದೂವರೆ ವರ್ಷದೊಳಗ ನಾ ಏನೇ ಒಂದು ಪ್ರತಿ ಹೆಜ್ಜೆ ಇಟ್ಟಾಗೂ ಸಹಿತ ನನಗ ಸದಾಕಾಲ ಬೆಂಗಾವಲಾಗಿ ನಿಂತವ್ರು ಯಾರಂತಂದ್ರೆ ಎಲ್ಲಾ ಪತ್ರಿಕಾ ಮಾಧ್ಯಮದವರು. ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಯಾವಾಗ್ಲೂ ಕೂಡ ನನ್ನ ಅಂತ ಸಣ್ಣ ಸನ್ಯಾಸಿ ಮೇಲೆ ಸದಾಕಾಲ ಇರ್ಲಿ ಅಂತಕ್ಕಂಥ ಮಾತನ್ನ ಹೇಳಿ, ನಮ್ಮ ಶ್ರೀಕಾಂತ್ ಮಠಪತಿ ಅವರು ಏನು ಹೊಸದಾಗಿ ಪ್ರಾರಂಭ ಮಾಡ್ಯಾರಲ್ಲ, ಅವರಿಂದ ಈ ಸಮಾಜದೊಳಗೆ ಯಾವ್ಯಾವ ಅಂಕು ಡೊಂಕುಗಳದಾವಲ್ಲ ಆ ತಿದ್ದುವಂತ ಕೆಲಸ ಅವರು ಮಾಡ್ಲಿ, ಆ ಭಗವಂತ ಆಶೀರ್ವಾದ ಕೊಡ್ಲಿ ಅಂತಕ್ಕಂಥ ಮಾತನ್ನ ಶುಭವನ್ನ ಹಾರೈಸಿ ನಾನು ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತೀನಿ. ಅವರು ತೆರದಾಳ ಮತಕ್ಷೇತ್ರಕ್ಕಿದ್ರು, ಈಗೂ ಇವ್ರು ಅದಾರ. ಆದ್ರೆ ಈಗ ಒಂದ್ ಸ್ವಲ್ಪ ಇವ್ರು ಮಾಜಿ ಆಗ್ಯಾರ. ಆದ್ರೆ ಹಿರಿಯ ರಾಜಕಾರಣಿಗಳು ಈ ಭಾಗದೊಳಗ ಅವರ ಪಕ್ಷವನ್ನ ಎತ್ತಿ ಹಿಡಿದಿರ್ತಕ್ಕಂಥ ಅಪರೂಪದ ನಾಯಕ ಯಾರಂತಂದ್ರೆ ಅದು ನಮ್ಮ ಶ್ರೀಕಾಂತ್ ಕುಲಕರ್ಣಿ ಅವರು ಅಂತ ತಿಳ್ಕೊಂಡು ಎಂತಿಂತ ದೊಡ್ಡ ದೊಡ್ಡ ನಾಯಕರನ್ನ ಬೆಳೆಸಿರ್ತಕ್ಕಂಥ ಕೀರ್ತಿ ಅದು ನಮ್ಮ ಶ್ರೀಕಾಂತ್ ಕುಲಕರ್ಣಿ ಅವರಿಗೆ ಸಲ್ಲಬೇಕಂತಕ್ಕಂಥ ಮಾತನ್ನ ಹೇಳಕ್ ಇಚ್ಛಾ ಪಡ್ತೇನೆ. ಎಲ್ಲರೂ ನೋಡ್ರಿ, ಎಂತ ಅದ್ಭುತವಾದ ಮಾತು ನೋಡ್ರಿ. ಇವರು ಪ್ರೆಸೆಂಟ್ ಈಗ ಶಾಸಕರು ಅದಾರ, ಆದ್ರೂ ಅಭಿಮಾನದ ಮಾತೇನ್ ಹೇಳಕತ್ತಾರ ಅಂದ್ರ, ನನ್ನನ್ನು ಬೆಳೆಸಿರ್ತಕ್ಕಂಥವ್ರು ಯಾರಂತಂದ್ರ ರಾಜಕೀಯ ಗುರುಗಳು ಯಾರಂತಂದ್ರ ಅದು ಶ್ರೀಕಾಂತ್ ಕುಲಕರ್ಣಿ ಅವ್ರ ಅಂತ ತಿಳ್ಕೊಂಡ ಅವರು ಸಹಿತ ಹೇಳ್ತಾರೆ. ಇಂಥ ಹಲವಾರು ರಾಜಕೀಯ ಯುವ ಧುರೀಣರನ್ನ ಬೆಳೆಸಿರ್ತಕ್ಕಂಥ ಕೀರ್ತಿ ಅದು ನಮ್ಮ ಶ್ರೀಕಾಂತ್ ಕುಲಕರ್ಣಿ ಕುಲಕರ್ಣಿ ಅವರಿಗೆ ಸರ್. ಬಹಳ ಸರಳ ಅದಾರ ಅವ್ರು. ಯಾವಾಗ ಫೋನ್ ಹಚ್ಚಿದ್ರು <laughs> ಮೊದಲು ಅವ್ರು ರಾಜಕೀಯ ಗುರು ಇದ್ರಂತ, ಈಗ ಅವ್ರ ಗುರು ಆಗ್ಯಾರಂತ. ಮಾಧ್ಯಮದ ಎಲ್ಲ ಹಿರಿಯರೇ, ಸಂಪಾದಕರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ವಿಶೇಷವಾಗಿ ನೂತನವಾಗಿ ನಮ್ಮ ಜಮಖಂಡಿ ಒಳಗ ಎಸ್ ಎಂ ಸುದ್ದಿ, ಎಸ್ ಎಂ ಅಂದ್ರೆ ಏನ್ರಿ? ಆ ಚಾನೆಲ್ ನೂತನವಾಗಿ ಉದ್ಘಾಟನೆಗೊಂಡಿದೆ. ನಾ ಅನ್ಕೋತೀನಿ, ನಮ್ಮ ಜಮಖಂಡಿ ಒಳಗಿರ್ತಕ್ಕಂಥ ನ್ಯೂಸ್ ಚಾನೆಲ್ಗಳು ಯಾವ್ದು ಅತಿ ಹೆಚ್ಚು ನ್ಯೂಸ್ ಚಾನೆಲ್ ಇರುವಂತ ಒಂದು ಕ್ಷೇತ್ರ ಅದು ನಮ್ಮ ಜಮಖಂಡಿ ಕ್ಷೇತ್ರ ಅಂತ ನಮ್ಗೆ ಅಭಿಮಾನ ಅನಿಸ್ತದೆ. ಇನ್ನೊಂದು ಏನಂತಂದ್ರ, ಎಲ್ಲರೂ ಭಾರಿ ಒಗ್ಗಟ್ಟದಾರ, ಅದು ಬಹಳ ಖುಷಿ ನಮ್ಗೆ. ಒಬ್ಬರು ಹಿಂಗ್ ಸುದ್ದಿ ಒಬ್ಬರು ಮಾಡ್ಯಾರ ಅಂತಂದ್ರೆ ಇನ್ನೊಬ್ಬರಿಗೆ ಗೊತ್ತಾತಂದ್ರೆ ಒಬ್ರಿಗೊಬ್ಬರು ಹಂಚ್ಕೊಂಡ ಎಲ್ಲರೂ ಸುದ್ದಿ ಮಾಡ್ತಾರೆ. ಒಬ್ಬರ ಸ್ವಾರ್ಥಿಗಳು ಯಾರು ಇಲ್ಲ. ನಾವು ಎಲ್ಲಾ ಕ್ಷೇತ್ರದೊಳಗು ಸ್ವಾರ್ಥಿಗಳದಾರ, ಒಬ್ಬರ ಕ್ಷೇತ್ರ ಅಂತಲ್ಲ, ರಾಜಕೀಯದೊಳಗು ಹಂಗ ಇರ್ತದ. ಒಬ್ಬರು ಹಿಂಗ್ ಬೆಳಕತ್ತಾರ, ಹಿಂಗ್ ಕಾಲು ನಮ್ಮಂತ ಸನ್ಯಾಸಿಗಳಗ ಹಂಗ ಇರ್ತಾರ ಅಂತ ಮಾಡ್ರಿ, ನಮ್ಮದ್ರೊಳಗು ಇರೋರ ಹಿಂಗ ಒಬ್ಬರು ಬೆಳಕತ್ತಾರ ಅಂದ್ರೆ ಹಿಂಗ್ ಕಾಲ್ ಜಗ್ಗೋರು ಎಲ್ಲಾ ಕ್ಷೇತ್ರದೊಳಗ, ಟೋಟಲಿ ಎಲ್ಲಾ ಕ್ಷೇತ್ರದೊಳಗು ಇರೋರ. ಆದ್ರ ನಿಮ್ಮೆಲ್ಲ ಸುದ್ದಿ ಮಾಧ್ಯಮದ ಏನ್ ಈ ಕ್ಷೇತ್ರ ಐತಲ್ಲ, ಬಹಳ ಪವಿತ್ರವಾದ ಕ್ಷೇತ್ರ ಇದು. ಒಬ್ಬರು ಒಬ್ಬರಿಗೆ ಹೆಗಲು ಕೊಟ್ಟ, ಏ ನಿಮ್ದು ಬ್ಯಾರೆ ಅಲ್ಲ, ನಂದು ಬ್ಯಾರೆ ಅಲ್ಲ, ಎಲ್ಲರೂ ಮಾಡೋದು ಒಂದೇ ಕೆಲಸ ಅಂತ ತಿಳ್ಕೊಂಡು ಎಲ್ಲರೂ ಆತ್ಮೀಯತೆಯಿಂದ ಈ ಕೆಲಸ ಮಾಡಕತ್ತಿರಲ್ಲ. ಇದನ್ನ ನೋಡಿ ಬಹಳ ಖುಷಿ ಅನ್ನಿಸ್ತದ ನನಗ. ನಿಮಗ ಇನ್ನೊಬ್ಬ ಹೊಸದಾಗಿ ಜಾಯಿನ್ ಆದ್ರು ನಮ್ಮ ಮಠಪತಿ ಅವ್ರು, ಶ್ರೀ ಶ್ರೀಶೈಲ್ ಮಠಪತಿ ಅವರು, ಶ್ರೀಕಾಂತ್ ಮಠಪತಿ ಅವರು ಹೊಸದಾಗಿ ನಿಮ್ಮ ಗ್ರೂಪಿಗೆ ಜಾಯಿನ್ ಆಗ್ಯಾರ. ಅವ್ರನ್ನೆಲ್ಲ ನೀವು ಕೈ ಹಿಡ್ಕೊಂಡ ಮೇಲೆತ್ತುವಂತ ಕೆಲಸ ನೀವೆಲ್ಲ ಸುದ್ದಿ ಮಾಧ್ಯಮದವರು ಮಾಡಬೇಕು. ಯಾಕಂದ್ರೆ ಯಾರು ದೊಡ್ಡವ್ರು ಆಗ್ತಾರ ಅಂತಂದ್ರೆ, ಒಮ್ಮೆ A P J Abdul Kalam ಅವರು ಹೈದರಾಬಾದದೊಳಗ ಅಂಗವಿಕಲರ ಸ್ಪರ್ಧೆ ಇಟ್ಟಿದ್ರು. ಕಾಲಿಲ್ಲಾರ್ದವ್ರು ಅಧಿಕೃತ ಕಾಲ್ ಹಾಕೊಂಡು ಒಂದು ಓಟದ ಸ್ಪರ್ಧೆ ಅಲ್ಲಿ ಇಟ್ಟಿದ್ರು. ಅವಾಗ ಅಲ್ಲಿ ಕಾರಣ ಏನಾಯ್ತಂದ್ರೆ, ಎಲ್ಲರೂ ಎಲ್ಲಾ ಮಕ್ಕಳು ಅಂಗವಿಕಲ ಮಕ್ಕಳು ಓಡ್ಕೋತ ಓಡ್ಕೋತ ಹೊಂಟಿದ್ರು. ಅಲ್ಲಿ ಏನಾಯ್ತಂದ್ರ, ನಡ್ಬರ್ಕ್ ಒಬ್ಬ ಕಾಲ್ ಎಡವಿ ಬಿದ್ದು ಬಿಟ್ಟ. ಕಾಲ್ ಎಡವಿ ಬಿದ್ದಾಗ ಇನ್ನು ಉಳ್ಕಿದವ್ರು ಅಂಗವಿಕಲ ಮಕ್ಕಳು ಏನದಾರಲ್ಲ, ಅವ್ರು ಮುಂದೆ ಓಡ್ ಹೋಗ್ಲಿಲ್ಲ. ಅವ ಯಾವ ಬಿದ್ದಾನಲ್ಲ ಅವನ ಹತ್ರ ಹೋಗಿ ಅವನಿಗೆ ಎಬ್ಬಿಸಿ, ಅವನಿಗೆ ನೀರು ಕುಡಿಸಿ, ಒಂದ್ ಸ್ವಲ್ಪ ಆರಾಮ್ ಅನ್ಸಿಂದ ಮತ್ತೆಲ್ಲರೂ ಓಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದ್ರ ಮೂಲಕ ನಾವ್ ಏನ್ ತಿಳ್ಕೊಬೇಕಂತಂದ್ರ, ಯಾರು ಬಿದ್ದಿರ್ತಾರಲ್ಲ ಅವ್ರು ನೋಡಿ ಮುಂದೆ ಹೋಗೋದು ಅಟ್ಟ ಅಲ್ಲ, ಯಾರು ಬಿದ್ದಿರ್ತಾರಲ್ಲ ಅವ್ರನ್ನ ಕೈ ಹಿಡಿದ ಮೇಲೆತ್ತಿ ಅವ್ರನ್ನೂ ಜೊತೆಗೆ ಯಾರು ಕರ್ಕೊಂಡು ಹೋಗ್ತಾರಲ್ಲ ಅವ್ರು ಈ ಜಗತ್ತಿನೊಳಗೆ ದೊಡ್ಡವ್ರು ಆಗ್ತಾರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಹಂಗ ಯಾರ್ದೇ ಕಷ್ಟ ಇರಲಿ ಅವ್ರು ನೋಡಿ ಸುಮ್ ಕುತ್ಕೊಳ್ಳೋದಿಲ್ಲ. ನಿಮ್ದು ಕೆಲಸನೂ ಅದ, ರಾಜಕೀಯದ ರಂಗದವ್ರದ್ದು ಅದ, ನಮ್ಮ ರಂಗನೂ ಅದ. ಎಲ್ಲಾ ರಂಗ ಮಾಡೋದೇನಂತಂದ್ರೆ, ಯಾರು ನೊಂದವ್ರು ಇರ್ತಾರ, ಯಾರು ಬೆಂದವ್ರು ಇರ್ತಾರ, ಅವ್ರಿಗೆ ಬಾಯಿ ಇರಂಗಿಲ್ಲ.
ಬಾಯಿ ಕೊಟ್ಟನ ಭಗವಂತ, ಆದ್ರೆ ಹೇಳುವಂತ ಧೈರ್ಯ ಅವರಲ್ಲಿ ಇರಂಗಿಲ್ಲ. ಅದನ್ನ ನೀವು ಎಕ್ಕಿ ತೆಗೆದ ಕೇಸಿಂದ ಅವ್ರ ಏನು ಕುಂದು ಕೊರತೆಗಳಿರ್ತಾವಲ್ಲ, ಅವು ಸರ್ಕಾರಕ್ಕೆ ಮುಟ್ಟುವಂತ ಕೆಲಸ ಯಾರು ಮಾಡ್ಬೇಕಂದ್ರ ಅದು ಪತ್ರಿಕಾ ಮಾಧ್ಯಮದವ್ರು ಮಾಡ್ಬೇಕಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊ. ಆದ್ರೆ ನಮ್ಮ ಜಮಖಂಡಿ ತಾಲೂಕಿನೊಳಗ ಎಲ್ಲಾ ಪತ್ರಿಕಾ ಮಾಧ್ಯಮದವ್ರು ಬಹಳ ಕ್ರಿಯಾಶೀಲರಾಗಿ ಯಾರು ಒಳ್ಳೆ ಕೆಲಸ ಮಾಡಾಕತ್ತಾರ ಅವ್ರಿಗೆ ಪ್ರೋತ್ಸಾಹ ಕೊಡ್ತೀರಿ, ಯಾರು ಕೆಟ್ಟ ಕೆಲಸ ಮಾಡ್ತಿರ್ತಾರ ಅವ್ರನ್ನ ಎಕ್ಕಿ ತೆಗೆದ ಅವ್ರನ್ನ ಬಹಿರಂಗದಿಂದ ಅವ್ರಿಗೆ ಬುದ್ಧಿವಾದ ಹೇಳುವಂತ ಕೆಲಸ ಅದು ನಮ್ಮ ಜಮಖಂಡಿ ಎಲ್ಲ ಸುದ್ದಿ ಮಾಧ್ಯಮದವ್ರು ಮಾಡ್ತಾರ ಅಂತಕ್ಕಂಥ ಅಭಿಮಾನದ ಮಾತು ನಿಮ್ಮೆಲ್ಲರೂ ಕೂಡ ಹೇಳಕ್ ಇಚ್ಛಾ ಪಡ್ತೇನೆ. ಬಟ್ ಈ ಹೊಸದಾಗಿ ಎಸ್ ಎಂ ಸುದ್ದಿ ಮಿತ್ರ ಇದು ಹೊಸದಾಗಿ ಹುಟ್ಟುಕೊಂಡದ, ಇದು ಬಹಳ ಎತ್ತರ ಮಟ್ಟದೊಳಗ ನಮ್ಮ ಶ್ರೀಕಾಂತ ಮಠಪತಿ ಅವರು ಬೆಳೆಸ್ಲಿ ಅಂತಕ್ಕಂಥ ಶುಭವನ್ನು ಅವರಿಗೆ ಹಾರೈಸ್ತೇನೆ. ಎಲ್ಲಾ ಪತ್ರಿಕಾ ಮಾಧ್ಯಮದವರು, ಅವರ ಸಹೋದರರ ಎಲ್ಲರೂ ಸಹಿತ ಎಲ್ಲರೂ ಸಹಿತ ನೀವೆಲ್ಲರೂ ಕೂಡ ಅವರಿಗೆ ಶುಭ ಹಾರೈಸ್ಲಿಕ್ಕೆ ಬಂದಿದ್ದೀರಾ. ಅವ್ರನ್ನೂ ಕೂಡ ಕೈ ಹಿಡಿದ ಮೇಲೆ ಎತ್ತುವಂತ ಕೆಲಸ ನೀವೆಲ್ಲರೂ ಕೂಡ ಮಾಡಿ. ನಮ್ಮ ಸಿದ್ದು ಸೌದಿಯವರು ಏನ್ ಅದ್ಭುತ ಮಾತಾಡಿದ್ರಿ. ಇದ ಪ್ರಥಮ ಬಾರಿಗೆ ಅವ್ರ ಜಾಸ್ತಿ ಹೊತ್ತು ಕುಂತ ಅವ್ರ ಮಾತು ಕೇಳಿದ್ ನಾನು ಫಸ್ಟ್. ಅವ್ರು ಎದ್ದು ಹೊಂಟಿದ್ರು ಅನಿವಾರ್ಯವಾಗಿ, ನಿಮ್ ಮಾತು ನಾ ಕೇಳಿ ನಮ್ಮ ಮಾತು ನೀವು ಕೇಳೇ ಹೋಗ್ಬೇಕಂತ ಅವ್ರು. ಅವ್ರ ನಮ್ಮ ತಾಲೂಕ್ನವ್ರಿ ಅವ್ರು. ಆ ಅವ್ರಿಗೆ ಕಾಡೋರು ಬೇಡೋರು ನಾವ ನಮ್ಮ ತಾಲೂಕ್ನವ್ರು ಅದಾರ, ಬೇರೆ ತಾಲೂಕಿಗೆ ಹೋಗಿ ಹಾಳಾಕತ್ತಾರ. ನಮಗ್ ಬಾಳ ಖುಷಿ. ಮೊದಲ್ ಜಮಖಂಡಿ ಎಮ್ ಎಲ್ ಎನ ಅವರು, ಈಗ ಆ ಕಡೆ ಹೋಗ್ಯಾರ, ಆ ಕಡೆ ಟಿಕೆಟ್ ಕೊಟ್ಟಾರ ಅಲ್ಲಿ ಹೋಗ್ಯಾರ, ಮತ್ತೆ ಯಾವಾಗ ಬರ್ತಾರ ಗೊತ್ತಿಲ್ಲ. ಆದ್ರೆ ನಮ್ಮ ಜಮಖಂಡಿ ತಾಲೂಕ್ ಎಂತ ಪುಣ್ಯ ಮಾಡೈತ್ ನೋಡ್ರಿ, ಒಂದ ಊರಿನೊಳಗ ಇಬ್ಬರ ಶಾಸಕರನ್ನು ಪಡೆದುಕೊಂಡಿರ್ತಕ್ಕಂಥ ತಾಲೂಕ ಅದ ನಮ್ಮ ಜಮಖಂಡಿ ತಾಲೂಕ್. ಇವರು ಚಿಕ್ಕ ಪಡ ಹಿರೇಪಡಸಲ್ಗಿ, ಇವ್ರು ಆಜು ಬಾಜು ಹಿರೇಪಡಸಲ್ಗಿ ಅವರ ಕುಂತಾರ. ನಡವರ್ಕ್ ನಾವು ಚಿಕ್ಕ ಪಡಸಲ್ಗಿ ಕಾರ್ಯಕ್ರಮ ಮಾಡಾಕತ್ತೇವಿ ಈಗ. ಹೆಂಗ ಅವ್ರು ನಂಟ ಐತ್ ನೋಡ ಅದರಿ ಇಬ್ಬರದು ಹಿರೇಪಡಸಲ್ಗಿನ ಸಣ್ಣ ಹಳ್ಳಿಯಾಗೂ ಸಹಿತ ಇಬ್ರು ಒಂದ ಊರು.
ಅದಕ್ಕೆ ನಾನು ನಾನು ಇಲ್ಲೇ ಬಡಿಗೇರಿ ಅವ್ರದ್ದು ಅದನ್ನ ನಾ ಹೇಳ್ತೀನಿ, ದಯಮಾಡಿ ನೀವು ಪರಿಶೀಲನೆ ಮಾಡಿ ರದ್ದು ಮಾಡಿ. ಈಗ ನಾನು ಇವತ್ತು ಪೇಪರ್ದಾಗ ಓದಿನಿ, ಮತ್ತು ಇದೊಂದು ಕೆಟ್ಟ ಪದ್ಧತಿ ಬೇಡ, ಹಿಂದಿನ ಸರ್ಕಾರ ತಂದಿರ್ತಕ್ಕಂಥದ್ದು ಮುಂದಿನ ರದ್ದು ಮಾಡೋದು. ಈಗ ಒಂದೂವರೆ ವರ್ಷ ಆಯ್ತು ವಿಧವಾ ಪೆನ್ಷನ್ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ನಮ್ಮ ಗಮನಕ್ಕೆ ತರಬೇಕು ಅಧಿಕಾರಿಗಳು. ಹಿಂಗಾಗೈತೆ ಅಂದ್ರೆ ನಾವು ಹೋಶ್ನ್ಯಾಗ ಮಾತಾಡ್ತೀವಿ, ಸರ್ಕಾರನ ಎಚ್ಚರಿಸಿಕೊಳ್ತೀವಿ. ಎಚ್ಚರ ಯಾಕಂದ್ರೆ ಅವ್ರಿಗೆ ಗೊತ್ತಿರಂಗಿಲ್ಲ ಅಧಿಕಾರಿಗಳು ಮಾಡಿದ್ದು. ಅವ್ರನ್ನ ಎಚ್ಚರಿಸಿದಾಗ ಅವ್ರಿಗೆ ಆಗ್ತದೆ. ಎಷ್ಟೋ ಮಂದಿಗೆ ಸಂಧ್ಯಾ ಸುರಕ್ಷಾ ಬಂದಿಲ್ಲ, ಅವರಿಗೆ ಗೃಹ ಗೃಹ ಜ್ಯೋತಿ ಕೆಲವು ಮಂದಿಗೆ ಗೃಹ ಲಕ್ಷ್ಮಿ ಅದು ಬಂದಿಲ್ಲ. ಹಿಂಗೆ ಹಿಂಗೆ ಆಗ್ತಾವ. ಆದ್ದರಿಂದ ಇದು ಮಾಧ್ಯಮ ಕಣ್ತುಕಿಸುವಂಥ ಕೆಲಸ ಮಾಡಬೇಕು. ಮಾಧ್ಯಮ ಅಂದ್ರೆ ಎಲ್ಲರ ಮೇಲೆ ಇದ್ದಂಗ ಅದು.
ಯಾಕಂದ್ರೆ ಅದಕ್ಕೆ ಶಕ್ತಿ ಭಾಳ ಇರ್ತವೆ. ಅದ ನಿಷ್ಪಕ್ಷಪಾತವಾಗಿ ನಿರ್ದಾಕ್ಷಿಣ್ಯವಾಗಿ ಸುದ್ದಿ ಬಿತ್ತರಿಸೋದ್ರ ಮುಖಾಂತರ ಜನಪ್ರತಿನಿಧಿಗಳನ್ನ, ಅಧಿಕಾರಿಗಳನ್ನ ಮತ್ತು ಮಧ್ಯವರ್ತಿಗಳನ್ನ ಎಚ್ಚರಿಸುವಂತ ಕೆಲಸ ಮಾಡೋದು. ಮಧ್ಯವರ್ತಿಗಳ ಮೇಲೆ ನಿಮ್ಮ ಸುದ್ದಿ ಮಾಧ್ಯಮದಿಂದ ಅವ್ರಿಗೆ ತಕ್ಕ ಪಾಠ ಕಲಿಸುವಂಥದ್ದನ್ನು ಆಗ್ಬೇಕು. ಯಾಕಂದ್ರೆ ನಮಗೂ ಗೊತ್ತಿರಂಗಿಲ್ಲ, ಅಧಿಕಾರಿಗಳಿಗೆ ಸಿ ಹಿರಿಯ ಅಧಿಕಾರಿಗಳಿಗೂ ಗೊತ್ತಿರಂಗಿಲ್ಲ. ಅವ್ರು ಏನು ತಂದು ಕೊಡ್ತಿರ್ತಾರ, ಕೆಳಗಿನ ಅಧಿಕಾರಿಗಳು ಏನು ಹೇಳ್ತಾರ ಅದನ್ನ ಸಹಿ ಮಾಡಿ ಕಣ್ಣು ಮುಚ್ಚಿ ಸಹಿ ಮಾಡ್ತಾರೆ. ಅದರಿಂದ ಅದು ಅದು ಎಲಿಜಿಬಲ್ ಆಯ್ತು ಎಲಿಜಿಬಲ್ ಇಲ್ಲೋ ಅದನ್ನ ನೋಡಂಗೇ ಇಲ್ಲ. ಅದರಿಂದ ನೀವು ಮಾಧ್ಯಮದವರು ಅದನ್ನು ಸಹಿತ ಕೆಲವೊಂದು ಪರ್ಸೆಂಟ್ ಆದರೂ ಉಳಿದದ್ದು ಮಾಡ್ರಿ, ನೀವು ಉಳಿದು ಬೇಡ ಅನ್ನಂಗಿಲ್ಲ. ಇವು ಸ್ಥಳೀಯ ಮಾಧ್ಯಮಗಳು ಸ್ಥಳೀಯ ಸುದ್ದಿಗೆ ಹೆಚ್ಚು ಒತ್ತು ಕೊಡು. ನೀವು ನ್ಯಾಷನಲ್ ಮಾಧ್ಯಮಗಳು, ಸ್ಟೇಟ್ ಮಾಧ್ಯಮಗಳು, ಜಿಲ್ಲಾ ಮಾಧ್ಯಮಗಳು ಬೇರೆ ಇರ್ತಾವೆ, ಅಲ್ಲಿ ಮಾಡ್ರಿ. ಅದ್ರ ಹೆಚ್ಚಿನ ಪರ್ಸೆಂಟೇಜ್ ಒಳಗೆ ನೀವು ಸುದ್ದಿ ಬಿತ್ತರಿಸೋದು, ಜನರ ಗಮನಕ್ಕೆ ತರೋದು, ಸ್ಥಳೀಯವಾಗಿ ಲೋಕಲ್ ಆಗಿ ತಾಲೂಕು ಮಟ್ಟದ ಹೆಚ್ಚು ಒತ್ತು ಕೊಡುವಂಥ ಕೆಲಸ ಆಗಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಅದರಿಂದ ಒಟ್ಟಾರೆಯಾಗಿ ಈ ಮಾಧ್ಯಮಗಳಿಂದ ಸ್ವಲ್ಪ ಜಾಗೃತಿ ಹೆಜ್ಜೆ ಇಡ್ತಾರೆ ಕೆಲವೊಂದು ಜನ, ಎಲ್ಲ ಶಾಸಕರಾತು, ಎಂ ಪಿಗಳಾತು, ಮಂತ್ರಿಗಳಾತು. ಮಾಧ್ಯಮ ಒಂದಿರ್ಲಿಕ್ಕೆ ಬೇಕಾಬಿಟ್ಟಿ ಹಾಕಿ ಈಗ ಮೊದಲು ಹೆಂಗೆ ಹಾಕಿತ್ತಲ್ಲ ಹಂಗೆ ಹಾಕಿತ್ತು. ಈಗೆಲ್ಲ ಮಾಧ್ಯಮ ಎಲ್ಲ ಅಗದಿ ಎಕ್ಸ್ಪರ್ಟ್ ಅದಾವ್ರ, ಎಲ್ಲೇ ಅವ್ರನ್ನ ಕಣ್ ತಪ್ಪಿಸ್ನೂ ಸಹಿತ ಮಾಡುವಂಥ ಕೆಲಸ ಮಾಡ್ತಾರೆ. ಅದನ್ನು ನೀವು ದುರ್ಬಿನ್ ಹಾಕೊಂಡು ಕಾಯ್ಬೇಕು. ಕೆಲವೊಂದು ನೋಡಿದ್ವಿ ನಾವು ಆಹಾರದ ಒಬ್ಬ ಹೆಣ್ಮಗಳದ ಅಂಥ ಕಠಿಣ ಪರಿಸ್ಥಿತಿ ಒಳಗೆ ರಿಸ್ಕ್ ತಗೊಂಡು ಒಳಗೆ ಹೋಗಿ ಆಹಾರ ಹೆಂಗೆ ತಯಾರು ಮಾಡ್ತಾರೆ ಅದನ್ನ ಸುದ್ದಿ ಹೊರಗೆ ಕೊಡುವಂಥ ಕೆಲಸ ಮಾಡ್ತಾರೆ. ಎಣ್ಣೆ ತಯಾರು ಮಾಡೋದು, ಜನರ ಮೇಲೆ ದುಷ್ಪರಿಣಾಮ ಬೀರುವಂಥ ಕೆಲಸ ಮಾಡ್ತಾ ಇದ್ದಾರೆ. ವಿಷ ಹಾಕಿ ಒಂದು ಎಣ್ಣೆ ತೆಗೆದು ಆಹಾರ ಉತ್ಪಾದನೆ ಮಾಡೋದು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ವಿಜಯಲಕ್ಷ್ಮಿ ವಿಜಯಲಕ್ಷ್ಮಿ ಆ ರೀತಿ ಧೈರ್ಯವಂತಿರ್ಬೇಕು. ಯಾಕೆ ಹೆಣ್ಮಕ್ಕಳಾಗಿ ಅತ್ಯಂತ ಧೈರ್ಯದಿಂದ ಎಲ್ಲೆಲ್ಲಿ ಡೂಪ್ಲಿಕೇಟ್ ಎಣ್ಣೆ ತಯಾರು ಮಾಡ್ತಾರೆ, ಡೂಪ್ಲಿಕೇಟ್ ಆಹಾರ ತಯಾರು ಮಾಡ್ತಾರೆ, ಅವ್ರ ಕಾರ್ಖಾನೆ ಒಳಗೆ ಹೋಗಿ ಅದನ್ನ ಫೋಟೋ ತಕೊಂಡು ಸುದ್ದಿ ಮಾಡಿಸುವಂಥ ಕೆಲಸ ಮಾಡ್ತಾರೆ. ಆ ರೀತಿ ಇವು ಮಠಪತಿ ಅವರು ಯಾರು ಶ್ರೀಕಾಂತ್ ಸಿ ಮಠಪತಿ ಅವರು ಸಹಿತ ಆ ರೀತಿ ಒಂದು ರಾಷ್ಟ್ರವನ್ನು ಮೆರಿಬೇಕು. ಇದು ಎಸ್ ಎಮ್ ಸುದ್ದಿ ಮಿತ್ರ, ಇದು ಈ ಸುದ್ದಿ ಬಿತ್ತರಿಸುವುದರ ಮುಖಾಂತರ ಇದು ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೂ ಸಹಿತ ಹೆಸರುವಾಸಿ ಆಗಬೇಕು. ಆ ರೀತಿ ಶಕ್ತಿಯನ್ನ ಆ ನಂದಿಕೇಶ್ವರ ನಿಮಗೆಲ್ಲ ದಯಪಾಲಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ನನಗೂ ಸಹಿತ ಇಲ್ಲಿ ಕರೆಸಿ ಇನ್ನೂ.